ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ.
Hi
Hi guys, welcome back to my channel my little world love. ನಾನು ಲಾವಣ್ಯ. ಇವತ್ತು ಶಿವರಾತ್ರಿ ಹಬ್ಬ, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕಿತ್ತು ಅಂತ ಅಂದ್ಕೊಂಡೆ, ಸ್ಟಾರ್ಟ್ ಮಾಡಲಿಲ್ಲ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅಂತಂದರೆ ಆಲೇ ಸಂಜೆ ಆಯಿತು, ಆರು ಗಂಟೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಗಡಿಲಿ ಫೇಮಸ್ ದೇವಸ್ಥಾನಗಳಿದ್ದಾವೆ, ರಂಗನಾಥ ಸ್ವಾಮಿ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ. ಅವಾಗವಾಗ ಹೇಳ್ತಾನೆ ಇರ್ತೀನಿ ದೇವಸ್ಥಾನಗಳಿರ್ತವೆ ಅಂತ, ಇದಾವೆ. ಮತ್ತು ತುಂಬ ಚೆನ್ನಾಗಿ ಹಳೆ ಕಾಲದ ದೇವಸ್ಥಾನಗಳು, ಹಂಗಾಗಿ ಚೆನ್ನಾಗಿರುತ್ತೆ. ಇವತ್ತು ಸೋಮೇಶ್ವರ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಶಿವರಾತ್ರಿ ಹಬ್ಬಕ್ಕೆ ಪೂಜೆನ. ಮತ್ತು ಇನ್ನು ಶಿವನ ದೇವಸ್ಥಾನಗಳೆಲ್ಲ ತುಂಬ ಇದೆ ಇಲ್ಲಿ ಮಾಗಡಿಲಿ. ದೇವಸ್ಥಾನಗಳಿಗೇನು ಬರನೇ ಇಲ್ಲ, ಯಾವ ದೇವಸ್ಥಾನಕ್ಕಾದ್ರೂ ಹೋಗ್ಬೋದು. ಎಲ್ಲ ಕಡೆನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಪೂಜೆ ಮಾಡ್ತಾ ಇರ್ತಾರೆ. ಮತ್ತೆ ಶನು ಶನಿಮಾತ್ಮನ ದೇವಸ್ಥಾನನೂ ಅಷ್ಟೇ. ಇವತ್ತು ಶನಿಮಾತ್ಮಂದು ಇದು ಅಂದರೆ ವರ್ಷಕ್ಕೊಂದ್ಸಲ ಗ್ರ್ಯಾಂಡಾಗಿ ಪೂಜೆನೂ ಮಾಡ್ತಾರೆ, ಅಲಂಕಾರ ಮಾಡಿ. ಅಲ್ಲಿಗೂ ಹೋಗೋಣ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಮತ್ತೆ ಯಾವ್ಯಾವ ಥರ ಅಲಂಕಾರ ಮಾಡಿರ್ತಾರೆ ಅನ್ನೋದೆಲ್ಲನೂ ನಾನು ತೋರಿಸ್ತೀನಿ. ಕೆಲವು ದೇವಸ್ಥಾನಗಳಲ್ಲಿ ಒಳಗಡೆ ವಿಡಿಯೋ ಮಾಡ್ಕೊಳಕ್ಕೆ ಅಲೋ ಇರಲ್ಲ, ಅಂದರೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ. ಚಿಕ್ಕ ಚಿಕ್ಕ ದೇವಸ್ಥಾನಗಳಲ್ಲಿ ಮಾಮೂಲಿ ವಿಡಿಯೋ ಮಾಡ್ಕೋಬೋದು. ಆ ದೇವಸ್ಥಾನಗಳಿಗೆಲ್ಲ ನಾನು ವಿಡಿಯೋ ಮಾಡ್ಕೊಂಡು ನಾನು ಆದಷ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಈ ವಿಡಿಯೋ ನೋಡ್ತಿರೋರ್ಗೆ ಎಲ್ರಿಗೂ ಅಂತ ಕೇಳ್ಕೊತಾ ಬನ್ನಿ ಹೋಗೋಣ. ನಂದು ಪೂಜೆ ಆಯಿತು ಬೆಳಗ್ಗೆ, ಇವತ್ತು ಪೂಜೆ ಆಯಿತು. ನನ್ನ ಫ್ರೆಂಡು ಕುಂಭಮೇಳಗೆ ಹೋಗಿದ್ದ ಅಂತ ಅಂದ್ಬಿಟ್ಟು ಅಲ್ಲಿಂದ ನೀರು ತರಿಸಿದ್ದೆ. ಬೆಳಗ್ಗೆನೇ ಎದ್ದು ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆಗಿತ್ತು ನಾಲ್ಕು ಗಂಟೆಲೇ. ಇವಾಗ ಮತ್ತೆ ಸಂಜೆ ಆಯ್ತಲ್ವ, ಮತ್ತೆ ಫ್ರೆಶ್ ಅಪ್ ಆಗಿ ದೀಪ ಹಚ್ಬಿಟ್ಟು ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ಬನ್ನಿ ಹೋಗುವ.
ಅವಾಗ ಹೊರ್ಗಡೆ ಬರೋಕ್ಕೇನೆ ನಾವೇ ತಳ್ಳಬೇಕಿತ್ತು, ಹೋಗು ಆಟಾಡೋಗು ಮಕ್ಳ ಜೊತೆಲಿ ಅಂತ. ಇವಾಗಂತೂ ಬರೋದೇ ಇಲ್ಲ ಮನೆ ಒಳಗಡೆ. ಹೋಗು ನಾನು ಆಟ ಆಡ್ತೀನಿ ಅಂತಾನೆ. ಬಾರೋ ಮಾಮಿಗೆ ಹೋಗೋಣ ಬಾ, ಟೈಮ್ ಆಯ್ತು. ಆ ಬರಲ್ಲ, ಇಲ್ಲೇ ಇರ್ತೀಯಾ? ಆ ಪ್ರೀತಮ್ಮ ಅವ್ರ ಮನೆಗೆ ಹೋಯ್ತಾನೆ. ನೀನು ನೀನು ನಾ ಬರೋವರ್ಗು ಏನ್ ಮಾಡ್ತೀಯಾ? ಇಲ್ಲೇ ಕೂತಿರ್ತೀಯಾ? ಬತ್ತವೆ ನಾಯಿಗಳು, ಎಳ್ಕೊಯ್ತವೆ ನಿನ್ನ.
ಬಾ, ನಿಲ್ಲಿಸ್ಬಿಟ್ಟು ಬರೋ ಬಾ.
ಬಾ, ನಿಲ್ಸ್ಬಿಟ್ಟು ಗಾಡಿ ತಗೊಬರಕ್ ಹೋಗಿ ಬೇಗ. ಹೋಗು ಬೇಗ,
ನೋಡಿ ಕಾಲು ಎಷ್ಟು ದಪ್ಪ ಇದೆ, ನನ್ನ ಕಾಲು ಎಷ್ಟು ದಪ್ಪ ಇದೆ.
ಹೋಗು ಬಾ ಬೇಗ. ನೋಡಲ್ಲ ಹೆಂಗ್ ಗಲೀಜ್ ಮಾಡ್ಕೊಂಡಿದ್ಯಾ ಕಾಲೆಲ್ಲನು. ಬಾ, ಹೋಗ್ ಬಾ. ಮಾಗಡಿ ಎಂದು ದೇವಸ್ಥಾನಗಳಿಗೆ ಫೇಮಸ್ಸು. ಫುಲ್ ಎಲ್ಲ ಲೈಟಿಂಗ್ಸ್ ಎಲ್ಲ ಬಿಟ್ಟು ಎಲ್ಲ ದೇವ್ರುಗಳಿಗೂ ಅಲಂಕಾರ ಮಾಡಿ ಸಕ್ಕತ್ತಾಗಿ ಮಾಡ್ತಿರ್ತಾರೆ. ನೋಡಕ್ ಎರಡ್ ಕಣ್ ಸಾಕಾಗಲ್ಲ, ಹಂಗ್ ಮಾಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿರ್ತದೆ. ಎಷ್ಟು ದೇವಸ್ಥಾನಗಳಿದೆ, ಎಲ್ಲಾ ದೇವಸ್ಥಾನ ಸುತ್ತಣ ಬನ್ನಿ ಇವತ್ತು. ಈ ದೇವಸ್ಥಾನಕ್ಕೆ ಹೋಗ್ಲೇ ಇಲ್ಲ ಒಂದ್ಸಲನು. ನೀನ್ ಹೋಗಿದ್ಯಾ? ಆಂಜನೇಯ ದೇವಸ್ಥಾನ ಇದು. ಇದು ಚೆನ್ನಾಗ್ ಮಾಡೋರೆ. ನಿನ್ನ ನೋಡಿ ಎಂತ ಚಂದ ಶಾರದಮ್ಮ, ಸಾರದಮ್ಮ. ಎಷ್ಟೊಂದ್ ಜನ ಯಾರೋ ಬಂದವ್ರೆ. ಇರು, ನಿಲ್ಸು ನಿಲ್ಸು, ಯಾರು ನೋಡೋಣ. ಎಲ್ಲ ಗುಂಪು ಕಟ್ಕೊಂಡ್ ನಿಂತ್ಕೊತವ್ರೆ ಫುಲ್ ದೇವಸ್ಥಾನ. ಲೈನ್ ಬರ್ದಿದ್ದು, ಅರ್ಥವಾಗದ ಬದುಕು ವ್ಯರ್ಥವಾಗದಂತೆ ಬದುಕಿರಿ. ಸಕ್ಕದಾಗೈತೆ ಲೈನು. ಚಂದ ಶಾರದಮ್ಮ ನೋಡಲೆರಡು ಕಣ್ಣ. ಶಿವದಾಸೋಹ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಏನೋ ಹಾಕಿದ್ದಾರೆ. ವಾವ್, ಇಲ್ಲಂತೂ ಸಕ್ಕತ್ತಾಗಿರುತ್ತೆ. ಶ್ರೀ ಸೋಮೇಶ್ವರ ದೇವಸ್ಥಾನ. ಸೋಮೇಶ್ವರ ದೇವಸ್ಥಾನ ಶ್ರೀ ಕೆಂಪೇಗೌಡರವರು ನಿರ್ಮಾಣ ಮಾಡಿದಂಥ ದೇವಸ್ಥಾನ. ಐನೂರು ವರ್ಷದ ಹಳೆ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಎಷ್ಟು ಸಲ ಬಂದ್ರೂ ಬೇಜಾರಾಗಲ್ಲ. ಶೂಟಿಂಗ್ಗಳು ಮಾಡ್ತಿರ್ತಾರೆ. ನಾನು ಪ್ರತಿ ಸಲ ಈ ದೇವಸ್ಥಾನ ವಿಡಿಯೋ ಮಾಡ್ಕೋಬೇಕಾದ್ರೆ ಹೇಳ್ತಾ ಇರ್ತೀನಿ, ಈ ಶೂಟಿಂಗು ನಡೀತಿರುತ್ತೆ ಇಲ್ಲಿ ಪ್ರತಿ ಸ್ಯಾಟರ್ಡೆ ಸಂಡೇ ಅಂತ. ಮತ್ತೆ ಇವತ್ತು ಶಿವರಾತ್ರಿ ಎಲ್ಲ ಉಪವಾಸ ಇರೋದ್ರಿಂದ ಜಾಗರಣೆಗೆ ಪ್ರೋಗ್ರಾಮು ಮತ್ತೆ ನಾಳೆ ಅನ್ನದಾಸೋಹ ಎಲ್ಲ ಇರುತ್ತೆ ಇಲ್ಲಿ ದೇವಸ್ಥಾನದಲ್ಲಿ. ಹಾ, ಬಂದೇನಮ್ಮ.
ನಾವು ಹೋಗ್ಬೇಕಾದ್ರೇ ಅಭಿಷೇಕ ನಡೀತಾ ಇತ್ತು. ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿತ್ತು. ಅಲ್ಲೇ ಕುತ್ಕೊಂಡು ನೋಡೋರು ನೋಡ್ಬೋದಾಗಿತ್ತು. ನಾವು ಸ್ವಲ್ಪ ನೋಡ್ಕೊಂಡು ಬಂದ್ವಿ. ಮತ್ತು ಅಲ್ಲೇ ಒಳಗಡೆ ಇರುವಂಥ ಪಾರ್ವತಿ ದೇವಸ್ಥಾನ ಮತ್ತು ಸತ್ಯನಾರಾಯಣ ದೇವಸ್ಥಾನಕ್ಕೂ ಹೋಗಿದ್ದು. ಮತ್ತು ಅಲ್ಲಿಂದ ಬಂದು ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಇದೇ ಫಸ್ಟ್ ಟೈಮ್ ನಾನು ಈ ದೇವ್ರ ದೇವಸ್ಥಾನಕ್ಕೆ ಬಂದಿದ್ದು ಮಾಗಡಿಲಿ. ಮತ್ತು ಅಲ್ಲಿಂದ ಬಂದು ಇನ್ನೊಂದು ಕಾಶಿ ವಿಶ್ವನಾಥ ದೇವಸ್ಥಾನ ಅಂತಿದೆ, ಅಲ್ಲಿ ಬಂದು ಅಲ್ಲಿನೂ ದರ್ಶನ ಮಾಡಿಕೊಂಡು ಎಲ್ಲ ಕಡೆನೂ ಅಭಿಷೇಕ ನಡೀತಾ ಇತ್ತು. ಶಿವನ ದೇವಸ್ಥಾನಗಳಲ್ಲಿ ಲಿಂಗ ಸ್ವರೂಪವಾಗಿ ಯಾವ್ದ್ಯಾವ್ದಿದೆ ಅದೆಲ್ಲ ಅಭಿಷೇಕ ನಡೀತಾ ಇತ್ತು. ಈ ದೇವಸ್ಥಾನದಲ್ಲೂ ಅಷ್ಟೇ ಅಭಿಷೇಕ ನಡೀತಾ ಇತ್ತು. ಅಭಿಷೇಕ ನೋಡಿಕೊಂಡು ನಾವು ಪೂಜೆ ಮಂಗಳಾರತಿ ಎಲ್ಲ ತಗೊಂಡು ಮತ್ತು ನಾನು ವಾಪಸ್ ಬಂದೆ. ಮತ್ತು ಈ ದೇವಸ್ಥಾನಗಳೆಲ್ಲ ನೋಡಿಕೊಂಡು ಹೊರಟಿದ್ದು ನಾವು ಶನಿಮಹಾತ್ಮನ ದೇವಸ್ಥಾನಕ್ಕೆ. ಅದೇ ನಾನು ಮನೇಲಿ ಹೇಳಿದ್ನಲ್ಲ ಶನಿಮಹಾತ್ಮನ ದೇವಸ್ಥಾನ ಅಂತ ಅಂದ್ಬಿಟ್ಟು ಅಲ್ಲಿ ಇನ್ವೈಟ್ ಮಾಡಿದರು, ಹಾಗಾಗಿ ಅಲ್ಲಿಗೆ ಹೋದ್ವಿ. ಆ ಅರವತ್ತನೇ ವರ್ಷದ ವಾರ್ಷಿಕೋತ್ಸವ ಇತ್ತು ಶನಿಮಹಾತ್ಮನ ದೇವಸ್ಥಾನದಲ್ಲಿ. ಏಕೆಂದರೆ ನಮ್ಮ ನಾವು ಫಸ್ಟು ಈ ದೇವಸ್ಥಾನದಲ್ಲಿ ಅಭಿಷೇಕ ಪೂಜೆ ಎಲ್ಲ ಮಾಡಿಸಿದ್ವಿ, ಹಂಗಾಗಿ ಅವ್ರು ಇನ್ವೈಟ್ ಮಾಡಿದರು. ಅಲ್ಲಿ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಪ್ರತಿ ವರ್ಷವೂ ಒಂದೊಂದು ಅಲ ಅಲಂಕಾರ ಮಾಡಿರ್ತಾರೆ. ಮತ್ತು ಜಾಸ್ತಿ ಫೇಮಸ್ ಆಗಿರುವಂಥ ದೇವಸ್ಥಾನ ಶನಿಮಹಾತ್ಮನ ದೇವಸ್ಥಾನ. ಸಂಕ್ರಾಂತಿ ಟೈಮಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಮತ್ತು ಈ ಈ ಟೈಮಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಪ್ರತಿ ಶನಿವಾರ ಅಭಿಷೇಕ, ಪೂಜೆ, ಪ್ರಸಾದ ಎಲ್ಲ ಇರುತ್ತೆ. ತುಂಬ ಬರ್ತಿದ್ವಿ ಫಸ್ಟು ನಾವು ಈ ದೇವಸ್ಥಾನಕ್ಕೆ. ಪ್ರತಿ ಶನಿವಾರನೂ ಬರ್ತಿದ್ವಿ, ಇದು ಮಿಸ್ ಮಾಡ್ದಂಗೆ. ಮತ್ತು ಯಾರೋ ಹೇಳಿದ್ರು ಪ್ರತಿ ಶನಿವಾರನೂ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಅಂದ್ಬಿಟ್ಟು, ಹಂಗಾಗಿ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ. ಜಾಸ್ತಿ ಬರಲ್ಲ, ಆದರೆ ಅವಾಗವಾಗ ಬರ್ತಾ ಇರ್ತೀವಿ ಈ ದೇವಸ್ಥಾನದಲ್ಲೂ. ಇಲ್ಲಿ ಆಂಜನೇಯ ಮತ್ತು ಗಣಪತಿ, ನವಗ್ರಹ ಮತ್ತು ನಾಗರಕಲ್ಲು ಅಂತ ಹೇಳ್ತಾರಲ್ಲ ಅದು ಎಲ್ಲ ಇದೆ. ಮತ್ತು ಶನಿಮಹಾತ್ಮನ ದೇವಸ್ಥಾನ ಮೇಯ್ನ್ ಇರುವಂಥದ್ದು. ಎಲ್ಲದಕ್ಕೂ ಬೆಣ್ಣೆ ಅಲಂಕಾರ ಮತ್ತು ವಿಶೇಷವಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಹರಿಕತೆ ಎಲ್ಲ ಇತ್ತು. ನೈಟು ಜಾಗರಣೆ ಇರೋರಿಗೆ ಪ್ರೋಗ್ರಾಮ್ಗಳೆಲ್ಲ ಇತ್ತು. ಅದನ್ನ ಮುಗಿಸ್ಕೊಂಡು ಮತ್ತು ನಮ್ಮ ಮಾಗಡಿಲಿ ಇನ್ನೊಂದು ಬಸ್ ಸ್ಟ್ಯಾಂಡ್ ಹತ್ರನೇ ಇರುವಂಥ ಶಿವನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಂತೂ ಒಂಥರ ಒಂದೊಂದು ದೇವಸ್ಥಾನದಲ್ಲೂ ಡಿಫ್ರೆ ಡಿಫ್ರೆಂಟ್ ಆಗಿರುವಂಥ ಪೂಜೆಗಳು ನಡೀತಾನೆ ಇತ್ತು. ಇಲ್ಲಂತೂ ಫುಲ್ ಅಲಂಕಾರ ಮಾಡಿ ನಾವೇ ಅಭಿಷೇಕ ಮಾಡೋ ಥರ ಅಂತೂ ಮಾಡಿದರು. ಎಲ್ಲ ದೇವಸ್ಥಾನದಲ್ಲೂ ಅವರೇ ಅಭಿಷೇಕ ಮಾಡ್ತಿದ್ರು, ಇಲ್ಲಿ ನಾವೇ ಅಭಿಷೇಕ ಮಾಡ್ಬಿಟ್ಟು ಹೋಗೋ ಥರ ಮಾಡಿದರು. ಫುಲ್ ಅಲಂಕಾರ ಮಾಡಿಬಿಟ್ಟು ತುಂಬ ಚೆನ್ನಾಗಿತ್ತು ಈ ದೇವಸ್ಥಾನ ಅಂತೂ. ಈ ದೇವಸ್ಥಾನನ ನೋಡ್ಕೊಂಡು ಮತ್ತೆ ನಾವು ವಾಪಸ್ ಮನೆಗೆ ಬಂದ್ವಿ.
ಬೆನಕ ಬೆನಕ ಏಕದಂತ ಪಚ್ಚೆತಲು ಪಾನಿ ಮೆಸ್ಸು ಮುತ್ತಿನುಂಡೆ ಎನ್ನದ ನಿದ್ದೆ ಸೊರೆದೆ ಇಪ್ಪತ್ತೊಂದು ನಮಸ್ಕಾರ.
ಹ್ಞೂ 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 ಹ್ಞೂ
ಬೆನತ ಬೆನತ
ಈ ಕಡೆ ತಿರುಗು.
ಬೆನತ ಬೆನತ ಎತ್ತದ
ಹಾಂ ಹಾಂ ಕೈ ಮುಗಿ,
ಡ್ಯಾನ್ಸ್ ಆಡು.
ಪಚಗಳು
ಕೈ ಮುಗಿ. ಹಾಂ,
ಪನ್ನಿಮಿಸ
ಏ ನಿಧಾನ.
ಪನ್ನಿಮಿಸ
ಹ್ಞೂ
ನಿನ್ ಪಾಡಿ ನೀನ್ ಹೇಳು.
ನಿದ್ದೆ ಸೋರಿದೆ
ಮುತ್ತಿನ ಉಂಡೆ ಮರ್ತೋಗ್ಬಿಟ್ಟಲ್ಲ ಆಲೆ.
ಮುತ್ತಿನುಂಡೆ
ಹ್ಞೂ
ನಿದ್ದೆ ಸೋರಿದೆ ಅನ್ನದಂತ ನಿದ್ದೆ ಸೋರಿದೆ ಇಪ್ಪತ್ತೊಂದು ನಮಸ್ಕಾರಗಳು.
ಎನ್ನದಂತ ಎನ್ನದಂತ. ಹ್ಞೂ ಹ್ಞೂ ನೀ ಹಾಂ ನಿದ್ದೇಶ್ವರ ಅಲ್ಲ, ವಿಘ್ನೇಶ್ವರ.
ನಿದ್ದೆ
ಇಲ್ಲಿ ಇಲ್ಲಿ ವಿಘ್ನೇಶ್ವರ
ನಿದ್ದೆ ಸ್ವರದೆ ಇಪ್ಪತ್ತೊಂದು ನಮಸ್ಕಾರಗಳು.
ಅಲ್ಲ, ಇಲ್ಲಿ ಏ ಇಲ್ಲಿ ನೋಡು, ವಿ ವಿ ವಿಘ್ನೇಶ್ವರ ಹೇಳು ಹೇಳು.
ವಿ ನಿದ್ದೇಶ್ವರ.
ಏನ್ ನೋಡಕ್ ಬಂದೆ?
ಐಸನು ಐಸನು
ಏ ಆ ಇವಾಗ ಶಿವರಾತ್ರಿದು ಹಬ್ಬದ ವ್ಲಾಗ್ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಮುಗೀತು ದೇವಸ್ಥಾನಗಳೆಲ್ಲ ಸುತ್ತಿ, ಇನ್ನೂ ಇದ್ದು ದೇವಸ್ಥಾನಗಳು ಹೋಗಕ್ ಟೈಮ್ ಸಿಗ್ಲಿಲ್ಲ, ಹಂಗಾಗಿ ಬಂದ್ಬಿಟ್ವಿ. ಮತ್ತೆ ಟೈಮು ಆಗ್ಬಿಟ್ಟಿತ್ತು. ಎಷ್ಟು ಕವರ್ ಮಾಡ್ಬೇಕೋ ಅಷ್ಟು ದೇವಸ್ಥಾನಗಳನ್ನ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. Thank you so much. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೀವು ಆ ತಕ್ಷಣ ಆ ವಿಡಿಯೋ ನೋಡ್ಬೋದು. ಮತ್ತು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Thanks for watching. Bye,
Bye. ಮತ್ತೆ
love you.
ಮತ್ತೆ
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ ಮುಂದಕ್ಕೆ. Love you,
ಮತ್ತೆ ಮತ್ತೆ
bye. ಏನು ಫಸ್ಟಿಂದ ಹೇಳು,
ಆಮೇಲೆ ದೂರ.
ಫಸ್ಟಿಂದ ಹೇಳು ಬಾ. Bye, good night, love you. ಹ್ಞೂ.
Bye, good night, I love you.
<laughs>